Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಭಾರತೀಯ ಸೇನೆಯಲ್ಲಿ ಇಪ್ಪತ್ತೊಂದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಹವಾಲ್ದಾರ್ ಹುದ್ದೆಗೆ ಪದೋನ್ನತಿ ಪಡೆದ ನಿವೃತ್ತಿ ಹೊಂದಿ ಬೀದರ್ ನಗರದ ಚಿದ್ರಿ ಸ್ವಗ್ರಾಮಕ್ಕೆ ಆಗಮಿಸಿದ ಹವಾಲ್ದಾರ್ ಸುರೇಶ್ ಕುಮಾರ್ ನಾಗಶೆಟ್ಟಿ ಮಾಶೆಟ್ಟಿ ಚಿದ್ರಿ ಅವರಿಗೆ ನಿನ್ನೆ ಗ್ರಾಮಸ್ಥರು ಭರ್ಜರಿ ಸ್ವಾಗತವನ್ನು ಕೋರಿದರು. ನಗರದ ಚಿದ್ರಿ ರಿಂಗ್ ರೋಡ್ನಿಂದ ಚಿದ್ರಿ ಭವಾನಿ ದೇವಸ್ಥಾನದವರೆಗೆ ತೆರೆದ ವಾಹನದಲ್ಲಿ ಸುರೇಶ್ ಕುಮಾರ್ ಮಾಶೆಟ್ಟಿ ಅವರನ್ನ ಅದ್ದೂರಿ ಮೆರವಣಿಗೆಯೊಂದಿಗೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಸುರೇಶ್ ಅವರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಡಿಜೆ ಸಾಂಗ್ಗೆ ಸ್ಟೆಪ್ ಹಾಕುತ್ತಾ ತಾಯ್ನಾಡಿನ ಸೇವೆ ಮುಗಿಸಿ ಮರಳಿ ಗ್ರಾಮಕ್ಕೆ ಬಂದ ಯೋಧನನ್ನು ಸ್ವಾಗತಿಸಿದರು.
ಇಷ್ಟು ವರ್ಷ ಸೇವೆ ಸಲ್ಲಿಸಿ ಬರ್ತಾ ಇದ್ರಿ, ಹೇಗೆ ಅನ್ಸುತ್ತೆ?
ನನ್ನ ಇದು ಸೈ ಸೈನಿಕರಲ್ಲಿ ಇಪ್ಪತ್ತೊಂದು ವರ್ಷ ಕಾಲಾವಧಿಯನ್ನು ನಾನು ಸೇವೆಯಲ್ಲಿ ಸೇವೆ ಸಲ್ಲಿಸಿ ಇಲ್ಲಿ ನಾನು ಗ್ರಾಮಕ್ಕೆ ವಾಪಸ್ಸು ಹಿಂತಿರುಗಿದ್ದೇನೆ. ನಮ್ಮ ಗ್ರಾಮದ ಹಿರಿಯರು ಮತ್ತು ನಮ್ಮ ಸ್ನೇಹಿತರು ಬಹಳ ಅದ್ಧೂರಿಯಾಗಿ ನನ್ನನ್ನು ಸ್ವಾಗತಿಸುತ್ತಿದ್ದಾರೆ. ಇದನ್ನು ನಾನು ಎಂದಿಗೆಂದಿಗೂ ಚಿರಂಜೀವಿಯಾಗಿ ನಾನು ಇದನ್ನು ಒಪ್ಪಿ ಇದು ಮಾಡ್ಕೋತೀನಿ.
ಅಂದ್ರೆ ಬಹಳಷ್ಟು ಜನ ಒಂದು ಐದು ವರ್ಷ ಹತ್ತು ವರ್ಷ ಮಾಡಿಬಿಟ್ಟು ಬರ್ತಾರೆ, ಇಪ್ಪತ್ತೊಂದು ವರ್ಷ.
ಈಗ ಎಲ್ಲರೂ ಇದು ಮಾಡ್ತಾರೆ, ಆದರೆ ಇಲ್ಲಿ ನಾವು ಇಪ್ಪತ್ತೊಂದು ವರ್ಷ ಸರ್ವೀಸ್ ನನ್ನ ಕಾಲೇಜಲ್ಲಿ ಪೂರಲ್ಲಿ ನನ್ನ ಜೀವನ ಇದರಲ್ಲಿ ಕಳೆದುಕೊಂಡು ಕಳೆದಿತ್ತು. ಆದರೆ ಇದೇ ಅದೇ ನಮ್ಮ ಹಾಂ ರೀ ಹಾಂ ಏಜ್ ಏಜ್ ನಲ್ವ ನಲ್ವತ್ತು ವರ್ಷದ ಇಪ್ಪತ್ತೊಂದು ವರ್ಷ ಸರ್ವೀಸ್ ನಂದು ಆರ್ಮಿಯಲ್ಲೇ ತೆಗ್ದೇನೆ.
ಸ್ಫೂರ್ತಿ ಸರ್ ನೀವು, ಏನ್ ಸ್ಫೂರ್ತಿ ಇಷ್ಟು ವರ್ಷ ಅಲ್ಲೇ ಇರೋದು?
ಅದಾದಮೇಲೆ ಇಲ್ಲಿ ಬಂದಲ್ಲೆಲ್ಲ ನಮ್ಮ ಊರು ಜನ ಎಲ್ಲ ನಮ್ಮ ಹಿರಿಯರು ಸರಿಯಾಗಿ ನನ್ನನ್ನು ವಾಪಸ್ welcome ಮತ್ಲಬ್ ಸ್ವಾಗತ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು ಮತ್ತು ಎಂದೆಂದಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ಹಿರಿಯರಿಗೆ ಎಲ್ಲರಿಗೂ ಎಲ್ಲರಿಗೂ ಕೇಳ್ಕೊತೀನಿ.